ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು Maruti Suzuki 800 car ಗಾಡಿ ಕಳ್ಸಿಕೊಟ್ಟಿದಾರಲ್ಲ, ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಮಾಡಲು?
2003.
2003 ಮಾಡಲ್ ಐತ್ರಾ?
ಹೌದು.
ಓಕೆ, ಗಾಡಿ ಓನರ್ ಎಷ್ಟಾಗಿದ್ದಾರೆ ತಾವು?
ನಾಲ್ಕು.
ಗಾಡಿ ತೊಗೊಳ್ಳೋ ಐದು ಓನರಾ?
ಹೌದು.
ರನ್ನಿಂಗ್ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 70,000.
ಸರ್, 70,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಏನು ಇರಲಿಕ್ಕಿಲ್ಲ, ಹೌದಲ್ಲ?
ಇಲ್ಲ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಐದು ಟೈರು?
ಅದು 65ರಿಂದ 75% ಇದೆ.
ಓಕೆ, ಸ್ಟೆಪ್ನು ಕೂಡ ಇದೆಯಾ?
ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ body lineup sir?
Super.
Okay, engine ಏನು ಕೆಲಸಕ್ಕೆ ಬಂದಿಲ್ಲ ರೀ ಇನ್ನೂವರೆಗೂ? ಸಿವಿಲ್ ಇಂಜನ್ ಅವ್ರದ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ, ಬರಲಿಲ್ಲ.
ಓಕೆ, ಅಗದಿ ಸ್ಮೂತ್ ಆಗೈತ್ರಿ ನಿಮ್ಮ ಕೈಯಲ್ಲಿ?
ಹೌದು.
ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಇತ್ಯಾದಿ ಪ್ರಾಬ್ಲಮ್ ಇಲ್ಲಲ್ಲ?
ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು.
ಏನು ಬರ್ತದೆ ಸರ್ ನಿಮ್ಮ ಕೈ ಮೈಲೇಜು?
ಮೈಲೇಜ್ 20+.
20ರ ತನಕ ಮೈಲೇಜ್ ಬರ್ತೈತೆ ರೀ?
20ರ ಮೇಲೆ ಬರ್ತದೆ.
ಹೌದಾ?
ಹ್ಞೂ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ, ಗಾಡಿ ಒಳಗೆ ಸೀಟ್ ಕುಷನ್ ಆಗಿರ್ಬೋದು ಮತ್ತು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಅದು ವರ್ಕಿಂಗ್ ಇದೆ, ಮ್ಯೂಸಿಕ್ ಸಿಸ್ಟಮ್ ವರ್ಕಿಂಗ್ ಇದೆ, ಕುಷನ್ ಕ್ಲೀನ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
29ವರೆಗೆ FC ಇದೆ, ಇನ್ಸೂರೆನ್ಸ್ ಒಂದು ನಾಲ್ಕೈದು ತಿಂಗಳು ಇರ್ಬೋದು.
ಹೌದಾ?
ಹಾಂ.
ಓಕೆ, ಇವಾಗ ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೂ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಾ?
ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅದು ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
Price 75.
75,000?
ಹಾಂ.
ಓಕೆ, ಮಾಡಲ್ ಬಂದುಬಿಟ್ಟು 2003 ಮಾಡಲು, ತಾವು ಓನರ್ ಬಂದುಬಿಟ್ಟು ನಾಲ್ಕಾ?
ಹೌದು.
ಓಕೆ, ತೊಗೊಳ್ಳೋ ಐದು ಹಾಕ್ತಾರೆ.
ಹೌದು.
ಇವಾಗ ಎಪ್ಪತ್ತ ಓಕೆ, 75,000 ಇದೆ ಸರ್.
ಐದು.
ನೆಗೆಶ್ವಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು ಹೆಚ್ಚಾಗುದಿಲ್ಲ ಸರ್, ಒಂದು 2-3 ಸಾವಿರ ರೂಪಾಯಿ ಮಾಡ್ಬೋದು ಅಷ್ಟೇ.
ಓಕೆ, 2-3 ಸಾವಿರ ಅಂದರೆ ಒಂದು 70,000ಕ್ಕೆಲ್ಲ ಗಾಡಿ ಕೊಡ್ತೀರಾ?
ನೋಡುವ, ಬರಲಿ ಪಾರ್ಟಿ ಅಷ್ಟೇ.
ಹೌದಾ?
ಹ್ಞೂ.
ಓಕೆ ಸರ್, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ್, ಆಗೋದಿಲ್ಲ.
ಹೌದಾ?
ಕೊಡೋದಿಲ್ಲ, ಹೌದು ಹೌದು.
ಓಕೆ, 70,000ಕ್ಕೆ ಫೈನಲ್ ಮಾಡಿಕೊಡ್ತೀರಾ ನೀವು? 2-3 ಸಾವಿರ ತಂದ್ರಿ, ಯಾಕಂದರೆ ನಾನು ಒಂದು 5,000 ರೂಪಾಯಿ ನೆಗೆಶ್ಬಲ್ ಮಾಡ್ತಾರೋ ಅಂತ ತಿಳ್ಕೊಂಡು ಒಂದು 70,000ಕ್ಕೆಲ್ಲ ಕೊಡ್ತೀರಾ ಅಂತ ಕೇಳಿದೆ.
ನೋಡುವ, 70,000ಕ್ಕಾದರೂ ನೋಡ್ಬೋದು, ಅದರಿಂದ ಕಮ್ಮಿ ಆಗಲಿಕ್ಕಿಲ್ಲ.
ಹೌದಾ?
ಹಾಂ.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಲೊಕೇಶನ್ ಇದು ಬೆಳ್ತಂಗಡಿ ಟೌನಿಂದ ಒಂದು 10 to 15 kilometres ಒಳಗೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ.
Thank you sir.